ನಮಸ್ಕಾರ ಎಲ್ರಿಗೂ. ಮತ್ತೆ ನಿಮ್ಮ ಮುಂದೆ ಇನ್ನೊಂದು ಆಡಿಯೋದೊಂದಿಗೆ ಎಲ್ಲರಿಗೂ ಕೂಡ Abbigandu Creations ಚಾನಲ್ಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾಕೆಂದರೆ ಮುಂದಿನ ಎಲ್ಲ ಆಡಿಯೋಗಳು, ವೀಡಿಯೋಗಳು, ಎಲ್ಲ ಆ್ಯಕ್ಟಿವಿಟೀಸ್ಗಳು ನಿಮಗೆ ನೋಟಿಫಿಕೇಷನ್ ಬರಬೇಕಾದ್ರೆ ನಮ್ಮ ಬೆಲ್ ಐಕಾನ್ ಪ್ರೆಸ್ ಮಾಡಿ ಇಟ್ ಇಟ್ಕೊಳ್ಳಿ. ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಆದಷ್ಟು ಜನಕ್ಕೆ ಒಳ್ಳೆಯದಾಗುವ ಒಂದು ವಿಷಯಗಳು ನಿಮಗೆ ಇಷ್ಟ ಅನ್ನಿಸಿದರೆ ಅದನ್ನು ದಯವಿಟ್ಟು ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಮತ್ತೆ ನಿಮ್ಮನ್ನೆಲ್ಲ ನಮ್ಮ Abbigandu Creations ಚಾನಲ್ಗೆ ಸ್ವಾಗತ ಮಾಡುತ್ತಾ ಇವತ್ತಿನ ಒಂದು ಪ್ರಯತ್ನ ಎಲ್ಲರಿಗೋಸ್ಕರ. ತುಂಬ ಜನರು ನಮ್ಮ ಆಡಿಯೋಗಳನ್ನು ಕೇಳಿದ ನಂತರ ಬಹುಜನರ ಒಂದು ಕೋರಿಕೆಯ ಮೇರೆಗೆ, ಸರ್ ಯಾಕೆ ಒಂದು Health insurance ಬಗ್ಗೆ ಒಂದು ಕ್ರಿಯೇಷನ್ ನೀವು ಕ್ರಿಯೇಟ್ ಮಾಡಬಾರ್ದು ನಿಮ್ಮ ಚಾನಲ್ ಮೂಲಕ ಅಂತ ಕೇಳಿಕೊಂಡ ಮೇಲೆ ಖಂಡಿತ ವೇ ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತು. ಆ ಒಂದು ಕಾರಣಕ್ಕೋಸ್ಕರ Health insurance ಬಗ್ಗೆ ಖಂಡಿತ ತುಂಬ ಜನ ಹೇಳ್ತಾರೆ, Health insurance ಅದು ನಾವೆಲ್ಲ ಮಾಡಿದ್ವಿ, ನಮಗೆಲ್ಲ ಗೊತ್ತು, ಮಾಡ್ಬೋದು, ಏಜೆನ್ಸಿಗಳು ಏಜೆಂಟ್ಗಳಿರ್ತಾರೆ, ಮಾಡ್ಬೋದು ಅಂತೇಳಿ. ಖಂಡಿತ ತುಂಬ ಜನ ನಾವು ಅದರಲ್ಲಿ ಮೋಸ ಹೋಗ್ತಾ ಇದ್ದೀವಿ, ಎಡವುತ್ತಾ ಇದ್ದೀವಿ. ನಾನು ಪರ್ಸ್ನಲ್ ಆಗಿ ನನ್ನ Health insurance ಅಡ್ವೈಸ್ ಅದು ಡಿಸ್ಕಸ್ ಮಾಡಿದಾಗಲೂ ಕೂಡ ಅಷ್ಟೇ, ನಾವು ಮಾಡಿದಾಗಲೂ ಕೂಡ ಅಷ್ಟೇ, ಅದೇ ಯಾಕೆ Health insurance ಮತ್ತು ಅದನ್ನು ಮಾಡಬೇಕಾದ್ರೆ ಎಷ್ಟು ಎಚ್ಚರ ವಹಿಸಬೇಕು, ಹೇಗಿರಬೇಕು ಅನ್ನುವಂಥ ಕೆಲವೊಂದು ವಿಷಯಗಳ ಬಗ್ಗೆ ನಾನು ಇವತ್ತು Health insurance ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ವೆರಿ ಇಂಪಾರ್ಟೆಂಟ್. ಆರೋಗ್ಯವೇ ಭಾಗ್ಯ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಆರೋಗ್ಯ ಇದ್ದರೆ ಮಾತ್ರ ಎಲ್ಲವೂ ಸರಿಸಮನಾಗಿ ನಡೀತ ನಡೆಯುತ್ತೆ. ಆರೋಗ್ಯ ಕೆಟ್ಟಾಗ ಮತ್ತೆ ನಮ್ಮ ಎಲ್ಲ ವ್ಯವಸ್ಥೆಗಳು ಕೂಡ ಏರುಪೇರಾಗಲಿಕ್ಕೆ ಸಾಧ್ಯ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು Health insurance ಮಾಡಿಸುವುದರಿಂದ ಏನೆಲ್ಲ ಬೆನಿಫಿಟ್ಗಳು ಸಿಗತ್ತೆ, ಬೆನಿಫಿಟ್ ಅನ್ನೋದಕ್ಕಿಂತಲೂ ಕೂಡ ಮಾಡೋದಕ್ಕಿಂತ ಮುಂಚೆ ಏನು ಒಂದು ಪ್ರಿಕಾಷನ್, ಯಾವುದನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನಿವತ್ತು ಮಾತಾಡ್ತಾ ಇದ್ದೀನಿ. ಇನ್ನೊಂದು, ಯಾವುದೇ ಒಂದು ಸ್ಪೆಸಿಫಿಕ್ ಆದ Health insurance insurance ಬಗ್ಗೆ ನಾನಿವತ್ತು ಮಾತಾಡೋಕ್ಕೆ ಹೊರಟಿಲ್ಲ. ಯಾಕೆಂದರೆ ತುಂಬ Health insurance ಕಂಪನಿಗಳು ಕೂಡ ಇದೆ, ಬೇರೆ ಬೇರೆ ವ್ಯವಸ್ಥೆಗಳು ಕೂಡ ಇದೆ. ನಾನು ಯಾವುದು ಒಂದನ್ನು ಪ್ರತಿನಿಧಿಸಿ ಇಲ್ಲಿ ಮಾತಾಡ್ತಾ ಇಲ್ಲ, ಓವರಾಲ್ ಆಗಿ Health insurance ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. Health insurance ಬಂದಾಗ ಹೇಗೆ ಸೆಲೆಕ್ಟ್ ಮಾಡಬೇಕು, ಯಾವ ರೀತಿ ನಾವು ಅದರ ಬಗ್ಗೆ ಹುಷಾರಾಗಿರಬೇಕು ಅನ್ನೋದ್ರ ಬಗ್ಗೆ ಅದ್ರ ಬಗ್ಗೆ ನಾನು ಡೀಟೇಲ್ಸ್ಗಳನ್ನು ಕೊಡ್ತಾ ಹೋಗ್ತೀನಿ. ವೆರಿ ಇಂಪಾರ್ಟೆಂಟಾಗಿ ಹೆಲ್ಪ್ ಆಗುತ್ತೆ ಅಂದುಕೊಂಡಿದ್ದೆ ನಾನು. ಹಾಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದನ್ನು ಕೇಳ್ತಿರ್ಬೇಕಾದ್ರೇ ಸೊ ಹಾಗೆ ಅಲ್ಲಿ ಬೆಲ್ ಐಕಾನ್ ಬರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ ಸೊ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಹೇಳ್ತಾ ಹೋಗ್ತೀನಿ. ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಲೆಂದಿ ಆಗಬಹುದು ಈ ರೀ ಆಡಿಯೋ, ಲೆಂದಿ ಆದರೂ ಕೂಡ ದಯವಿಟ್ಟು ತಾಳ್ಮೆಯಿಂದ ಕ್ಲೀನಾಗಿ ಕೇಳಿ ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ಕೆಲವೊಂದು ಆಡಿಯೋಗಳನ್ನು ಐದು ಹತ್ತು ನಿಮಿಷದಲ್ಲೇ ಮುಗಿಸೋದಕ್ಕಾಗೋದಿಲ್ಲ. ಅವ್ನು ಯಾಕೆಂದರೆ ಇನ್ಫಾರ್ಮೇಷನ್ ಏನು ಕೊಡಬೇಕು ಅದನ್ನು ಕೊಡಲೇಬೇಕಾಗತ್ತೆ. ಆ ಒಂದು ಕಾನ್ಸೆಪ್ಟಿಗೋಸ್ಕರ ಲೆಂದಿ ಆದರೂ ಕೂಡ ಅದನ್ನು ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ, ಯಾರಾದರೂ ಇನ್ಶೂರೆನ್ಸ್ ಮಾಡಿ ನೀವು ಅಂತ ಹೇಳಿದ ತಕ್ಷಣ ದಡಬಡ ಅಂತ ಇನ್ಶೂರೆನ್ಸ್ ಬೈ ಮಾಡೋದು ಸರಿಯಲ್ಲ. ಹೆಲ್ತಿಗೆ ಸಂಬಂಧಪಟ್ಟ ಇನ್ಶೂರೆನ್ಸ್ ಮಾಡುವಾಗ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ ಸರಿಯಾದ ಒಂದು ನಿರ್ಧಾರ ಮಾಡಿ ಒಂದು ಹೆಲ್ತ್ ಇನ್ಶೂರೆನ್ಸ್ ಮಾಡುವುದು ಬಹಳ ಬಹಳ ಇಂಪಾರ್ಟೆಂಟ್. ಕೆಲವೊಂದು ಇನ್ಶೂರೆನ್ಸ್ಗಳಿರುತ್ತೆ, ನೋ ಕ್ಲೈಮ್ ಬೋನಸ್ ಅಂತ ಬರುತ್ತೆ, ಕ್ಲೈಮ್ ಸೆಟಲ್ಮೆಂಟ್ ರೇಷಿಯೋ ಅಂತ ಬರುತ್ತೆ, ಮತ್ತು ಬೇರೆ ಬೇರೆ ವ್ಯವಸ್ಥೆಗಳದರಲ್ಲಿ ಬೇರೆ ಬೇರೆ ಕಾನ್ಸೆಪ್ಟ್ಗಳು ಬರುತ್ತೆ ಅದರಲ್ಲಿ. ಅದನ್ನೆಲ್ಲ ಹೇಗೆ ಅರ್ಥ ಮಾಡ್ಕೊಂಡು ಮಾಡಬೇಕು ಅಂತ ಹೇಳಿದ್ರೆ, ಹೆಲ್ತ್ ಇನ್ಶೂರೆನ್ಸ್ ಬೈ ಮಾಡೋದಕ್ಕಿಂತ ಮುಂಚೆ ಅದರ ನೆಟ್ವರ್ಕ್ಗಳನ್ನು ಚೆಕ್ ಮಾಡ್ಕೋಬೇಕು. ಮೇಯ್ನ್ ನೆಟ್ವರ್ಕ್ ಹಾಸ್ಪಿಟ್ಲ್ಗಳ ಬಗ್ಗೆ ತಿಳಿದುಕೊಳ್ಬೇಕು. ಎಲ್ಲ ಹೆಲ್ತ್ ಇನ್ಶೂರೆನ್ಸ್ಗಳು ಎಲ್ಲ ಹಾಸ್ಪಿಟ್ಲ್ಗಳನ್ನು ಕವರ್ ಮಾಡೋದಿಲ್ಲ. ಕೆಲವೊಂದು ಹಾಸ್ಪಿಟ್ಲ್ಗಳು ಮಾತ್ರ, ಕೆಲವೊಂದು ಇನ್ಶೂರೆನ್ಸ್ಗಳು ಮಾತ್ರ ಕೆಲವೊಂದು ಹಾಸ್ಪಿಟ್ಲ್ಗಳನ್ನು ಮಾತ್ರ ಕವರ್ ಮಾಡುತ್ತೆ. ಎಲ್ಲ ಹಾಸ್ಪಿಟ್ಲ್ಗಳು ನಮಗೆ ಬೆನಿಫಿಟ್ ಸಿಗೋದಿಲ್ಲ. ಹಾಗಾಗಿ ಕೆಲವೊಂದು ಸ್ಟ್ಯಾಂಡರ್ಡ್ ಆಗಿರುವಂಥ ಇನ್ಶೂರೆನ್ಸ್ ಕಂಪನಿಗಳು ಇನ್ಶೂರೆನ್ಸ್ ಮಾಡುವಂಥ ಒಂದು ಕಾನ್ಸೆಪ್ಟ್ಗಳು ಮಾತ್ರ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಹಾಸ್ಪಿಟ್ಲ್ಗಳು ನೆಟ್ವರ್ಕ್ಗಳಲ್ಲಿ ಕವರ್ ಮಾಡಿರ್ತಾರೆ. ಏನು ಉಪಯೋಗ ಅಂದರೆ, ನಮ್ಮ ಊರಿನ ಹತ್ತಿರ ಇರುವಂಥ ಒಂದು ಹಾಸ್ಪಿಟ್ಲ್ ಅದು ಕವರ್ ಆಗಿದ್ದರೂ ಕೂಡ ನಾವು ಎಮರ್ಜೆನ್ಸಿ ಅಂತ ಹೋದಾಗ ನಮಗೊಂದು ಹೆಲ್ಪ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ರೀಸನ್ಗೋಸ್ಕರ ಅದರ ನೆಟ್ವರ್ಕನ್ನು ಮೊದಲು ಚೆಕ್ ಮಾಡ್ಕೋಬೇಕು, ಹೇಗಿದೆ ಈ ಇನ್ಶೂರೆನ್ಸಲ್ಲಿ ಹಾಸ್ಪಿಟಲ್ಗಳ ನೆಟ್ವರ್ಕ್ ಹೇಗಿದೆ, ಎಷ್ಟು ಹಾಸ್ಪಿಟ್ಲ್ಗಳಲ್ಲಿ ರಿಜಿಸ್ಟರ್ ಆಗಿರ್ತವೆ, ಅದ್ರ ಜೊತೆಗೆ ಟೈಅಪ್ ಆಗಿರುತ್ತೆ ಅನ್ನೋದನ್ನು ಫಸ್ಟ್ ನಾವು ತಿಳ್ಕೊಳ್ಬೇಕು. That is very very important. ಯಾಕಂದರೆ ನಾವು ಹಾಸ್ಪಿಟ್ಲಿಗೆ ಎಮರ್ಜೆನ್ಸಿ ಇರುತ್ತೆ, ಹಾಸ್ಪಿಟ್ಲ್ ಅಡ್ಮಿಟ್ ಆಗ್ತೀವಿ, ನಮ್ಮ ಹತ್ರ ಹಣ ಇರುತ್ತೋ ಇಲ್ಲೋ ಗೊತ್ತಿರೋದಿಲ್ಲ. ಆ ಕಾನ್ಸೆಪ್ಟಿಗೋಸ್ಕರ ಹಾಸ್ಪಿಟ್ಲ್ ನೆಟ್ವರ್ಕ್ಗಳನ್ನು ಕಂಪ್ಲೀಟ್ ಅದು ಎಲ್ಲೆಲ್ಲ ಇರುತ್ತೆ ಅನ್ನೋದ್ರ ಬಗ್ಗೆ ಚೆಕ್ ಮಾಡ್ಕೋಬೇಕು. ಯಾಕೆಂದರೆ ನಾವು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗುವಾಗ ಆ ಹಾಸ್ಪಿಟ್ಲು ಲೀಗಲಾಗಿ ಅದು ಆ ಇನ್ಶೂರೆನ್ಸ್ ಜೊತೆ ಟೈಅಪ್ ಆಗಿದ್ದಿದ್ರೆ ನಾವು ಅಡ್ಮಿಟ್ ಆಗುವಾಗ ದುಡ್ಡು ಕೊಡುವ ಅವಶ್ಯಕತೆ ಇರೋದಿಲ್ಲ. ಡಿಸ್ಚಾರ್ಜ್ ಆಗುವಾಗಲೂ ಕೂಡ ಕಂಪ್ಲೀಟ್ ಬಿಲ್ ಇನ್ಶೂರೆನ್ಸ್ ಕಂಪ್ನಿನೇ ಪೇ ಮಾಡೋದಕ್ಕೋಸ್ಕರ ನಾವು ದುಡ್ಡು ಕೊಡೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಅದನ್ನು ಕೇರ್ಫುಲ್ಲಾಗಿ ಇನ್ಶೂರೆನ್ಸ್ ಮಾಡುವಾಗ ಇನ್ಶೂರೆನ್ಸ್ ಎಷ್ಟು ನೆಟ್ವರ್ಕ್ ಹಾಸ್ಪಿಟಲ್ ಕವರ್ ಆಗಿದೆ ಅನ್ನೋದನ್ನು ಒಂದು ಚೆಕ್ ಮಾಡ್ಕೋಬೇಕು. That is very important. ಇನ್ನೊಂದು ಇನ್ನೊಂದು ಕೆಲವೊಂದು ಇನ್ಶೂರೆನ್ಸ್ ಕಂಪ್ನಿಗಳಿರುತ್ತೆ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಇನ್ನೊಂದು ಕೆಲವೊಂದು ಇನ್ಶೂರೆನ್ಸ್ ಕಂಪ್ನಿಗಳಿರುತ್ತೆ, ನೀವು ನಾವು ಮೊದಲು ಪೇ ಮಾಡಿರ್ತೀವಿ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ತೀವಿ, ಅಡ್ಮಿಟ್ ಆದಮೇಲೆ ಮತ್ತೆ ನಾವು ಏನು ಮಾಡ್ತೀವಿ, ಪೇ ಮಾಡ್ತೀವಿ. ಎಲ್ಲರೂ ಆ ಪರಿಸ್ಥಿತಿಲಿ ಇರೋದಿಲ್ಲ, ತುಂಬ ಬಡತನ ಇರುತ್ತೆ, ತುಂಬ ಕಷ್ಟ ಇರುತ್ತೆ, ದೇಹದ ಆರೋಗ್ಯ ಹೇಳೋಕ್ಕಾಗೋದಿಲ್ಲ, ವ್ಯತ್ಯಾಸಗಳಾಗ್ತಾ ಇರುತ್ತೆ, ಎಮರ್ಜೆನ್ಸಿ ಇರುತ್ತೆ, ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷಗಳು ಆಗ್ತಾ ಹೋಗುತ್ತೆ. ಆವಾಗ ಏನಾಗುತ್ತೆ ಅಂದರೆ ನಮ್ಮ ದುಡ್ಡು ಕೊಡೋದಕ್ಕಾಗೋದಿಲ್ಲ. ಅಂಥ ಒಂದು ಕಾನ್ಸೆಪ್ಟ್ ಹೆಲ್ತ್ ಇನ್ಶೂರೆನ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಂದು ಸರ್ತಿ ಏನಾಗುತ್ತೆ, ಕೆಲವೊಂದು ಇನ್ಶೂರೆನ್ಸ್ ಕಂಪ್ನಿ ಡಿಲೇ ಮಾಡೋದ್ರಿಂದ ನಾವೇನು ಮಾಡ್ತೀವಿ, ನಾವು ಕೈಯಿಂದ ಪೇ ಮಾಡಬೇಕಾಗತ್ತೆ ಇನ್ಸು ಹಾಸ್ಪಿಟ್ಲ್ಗಳಲ್ಲಿ. ಕೈಯಿಂದ ಪೇ ಮಾಡಿದಾಗ ಏನಾಗುತ್ತೆ ಅಂದರೆ ಆಮೇಲೆ ಇನ್ಶೂರೆನ್ಸ್ ಕಂಪ್ನಿ ಏನು ಮಾಡ್ತಾರೆ, ರಿಎಂಬರ್ಸ್ ಅಂತ ಕೊಡ್ತಾರೆ, ಆಮೇಲೆ ರಿಎಂಬರ್ಸ್ಮೆಂಟ್ ಕೊಡ್ತಾರೆ. ಯಾಕೆ ಅಂದರೆ ನಮಗೆ ರಿಸ್ಕ್ ಜಾಸ್ತಿ ಆವಾಗ, ನಮಗೆ ಕ ತಲೆ ಬಿಸಿ ಕಷ್ಟಗಳು ಜಾಸ್ತಿ. ಯಾಕೆ ಅಂದರೆ ತಲೆನೋವು ಜಾಸ್ತಿ. ಯಾಕೆಂದರೆ ನಾವು ಮೊದಲು ಪೇ ಮಾಡಬೇಕು, ಮತ್ತು ರಿಎಂಬರ್ಸ್ ಮಾಡೋದಕ್ಕೂ ಕೂಡ ಸುಮಾರು ಡಾಕ್ಯುಮೆಂಟ್ಗಳನ್ನ ಪ್ರೊಡ್ಯೂಸ್ ಮಾಡಲಿಕ್ಕೋಸ್ಕರ ತುಂಬ ಕಷ್ಟ ಆಗುತ್ತೆ. ಆ ಒಂದು ಕಾನ್ಸೆಪ್ಟಿಗೋಸ್ಕರ ಆ ಹಾಸ್ ಆ ಒಂದು ಇನ್ಶೂರೆನ್ಸ್ ಇರುವಂಥದ್ದು ನಮಗೆ ಕರೆಕ್ಟಾಗಿ ಡಿಸ್ಚಾರ್ಜ್ ಆಗುವಾಗ ನಮಗೆ ಕರೆಕ್ಟಾಗಿ ದುಡ್ಡು ಕೊಡುತ್ತಾ, ಅದರ ಒಂದು ಆಳ ಅಗಲಗಳೇನು ಅದನ್ನು ಕೂಡ ತಿಳ್ಕೊಂಡಿರಬೇಕು. ಇನ್ನೊಂದು very very important, no claim bonus.
ಸೊ ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಐದು ಲಕ್ಷಕ್ಕೆ ಇನ್ಶೂರೆನ್ಸ್ ಬೈ ಮಾಡ್ತೀವಿ, ಆದರೆ ಯಾಕೆಂದರೆ ಎಲ್ಲ ಇನ್ಶೂರೆನ್ಸ್ಗಳು ಇದನ್ನು ಕೊಡೋದಿಲ್ಲ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಎಲ್ಲ ಇನ್ಶೂರೆನ್ಸ್ಗಳು ಕೊಡೋದಿಲ್ಲ ಇದನ್ನು. ಐದು ಲಕ್ಷ ನೋ ಕ್ಲೈಮ್ ಬೋನಸ್ ಅಂತ ಹೇಳ್ತೀವಿ ಇದಕ್ಕೆ. ಐದು ಲಕ್ಷ ಇನ್ಶೂರೆನ್ಸ್ ಬೈ ಮಾಡ್ತೀವಿ, ಆದರೆ ಆ ವರ್ಷದಲ್ಲಿ ನಮಗೇನೂ ಆಗಲಿಲ್ಲ. ಫಾರ್ ಎಕ್ಸಾಂಪಲ್, ಏನೂ ಆಗಲಿಲ್ಲ, ಹಾಸ್ಪಿಟ್ಲ್ ನಮ್ಗೆ ಏನು ಫೆಸಿಲಿಟಿ ಯೂಸ್ ಮಾಡ್ಕೊಂಡಿಲ್ಲ, ಒಂದು ವರ್ಷ ಆಗುತ್ತೆ. ನೆಕ್ಸ್ಟ್ ವರ್ಷ ಅದನ್ನು ಕ್ಲೈಮ್ ಮಾಡಿ ಮತ್ತೆ ಪುನಃ ಏನಾಗುತ್ತೆ, ರಿನ್ಯೂವಲ್ ಮಾಡಬೇಕಾಗತ್ತೆ, ಇನ್ಶೂರೆನ್ಸ್ ರಿನ್ಯೂವಲ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ವರ್ಷ ಇನ್ಶೂರೆನ್ಸ್ ರಿನ್ಯೂವಲ್ ಮಾಡಬೇಕಾದ್ರೆ ಮಿನಿಮಮ್ ಹತ್ತು ಪರ್ಸೆಂಟ್ ಏನಾಗುತ್ತೆ, ಅದು ಆ್ಯಡ್ ಆಗುತ್ತೆ. ಪ್ರೆಸೆಂಟ್ ನಾವು ರಿನ್ಯೂವಲ್ ಮಾಡೋಕ್ಕೆ ಹೋಗ್ತೀವಲ್ಲ, ಅದಕ್ಕೆ ಹತ್ತು ಪರ್ಸೆಂಟ್ ಏನಾಗುತ್ತೆ, ಲಾಸ್ಟ್ ಇಯರ್ದು ನಾವೇನು ಯೂಸ್ ಮಾಡ್ಕೊಳ್ದಿರೋ ಕಾರಣಕ್ಕೋಸ್ಕರ ಟೆನ್ ಪರ್ಸೆಂಟ್ ಯೂಸ್ ಆಗುತ್ತೆ. ಇದು ಡಿ ಪ್ರತಿ ವರ್ಷ ಕೂಡ ಆ್ಯಡ್ ಆಗ್ತಾ ಹೋಗುತ್ತೆ, ಆ್ಯಡ್ ಆಗ್ತಾ ಹೋಗುತ್ತೆ, ಆ್ಯಡ್ ಆಗ್ತಾ ಹೋಗುತ್ತೆ. ಹೇಗೆ ಇದನ್ನು ಚೆಕ್ ಮಾಡ್ಕೋಬೇಕು? ಕೆಲವೊಂದು ಹತ್ತು ಪರ್ಸೆಂಟ್ ಇರುತ್ತೆ, ಕೆಲವೊಂದು ಟ್ವೆಂಟಿ ಪರ್ಸೆಂಟ್ ಇರುತ್ತೆ, ಕೆಲವೊಂದು ತರ್ಟಿ ತ್ರೀ ಪರ್ಸೆಂಟ್ ಇರುತ್ತೆ. ಆ ಪರ್ಸೆಂಟೇಜ್ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನಾನು ಹೇಳೋದಿಷ್ಟೇ, ನೀವು ಇನ್ಶೂರೆನ್ಸ್ ಸೆಲೆಕ್ಟ್ ಮಾಡಬೇಕು, ಹೆಲ್ತ್ ಇನ್ಶೂರೆನ್ಸ್ ಸೆಲೆಕ್ಟ್ ಮಾಡಬೇಕಾದ್ರೆ ಯಾವುದು ಮಾಡಿದರೆ ಒಳ್ಳೆಯದು ಡಿಸ್ಕಸ್ ಮಾಡಿ. ನೋ ಕ್ಲೈಮ್ ಬೋನಸ್ ಕೂಡ ಇಂಪಾರ್ಟೆಂಟ್. ಎಲ್ಲವೂ ಕೂಡ ತರ್ಟಿ ತ್ರೀ ಪರ್ಸೆಂಟೇಜ್ ಕೊಡೋದಿಲ್ಲ, ಕೆಲವೊಂದು ಹತ್ತು ಪರ್ಸೆಂಟ್ ಮಾತ್ರ ಕೊಡುತ್ತೆ. ಕವರೇಜ್ ಕಡಿಮೆ ಆಗುತ್ತೆ, ಆವಾಗ ನಮ್ಮ ದುಡ್ಡು ಆ್ಯಡ್ ಆಗ್ತಾ ಹೋಗೋದಿಲ್ಲ. ಆ ಒಂದು ರೀಸನ್ಗೋಸ್ಕರ ಅದನ್ನು ಚೆಕ್ ಮಾಡ್ಕೋಬೇಕಾಗತ್ತೆ. ಇನ್ನೊಂದು, ಅದಾದಮೇಲೆ ಕ್ಲೈಮ್ ಸೆಟಲ್ಮೆಂಟ್ ರೇಷಿಯೋ ಅಂತ ಬರುತ್ತೆ. ಏನು ಹೇಳಿ, ಕ್ಲೈಮ್ ಸೆಟಲ್ಮೆಂಟ್ ರೇಷಿಯೋ ಅಂತ ಬರುತ್ತೆ. ಅಂದರೆ ಕಂಪನಿ ಎಷ್ಟು ಕ್ಲೈಮ್ ಸೆಟಲ್ ಮಾಡುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್. ಎಷ್ಟು ಈಗ ಹಾಸ್ಪಿಟ್ಲ್ ಅಡ್ಮಿಟ್ ಆಗ್ತೀವಿ, ಒಂದಿಷ್ಟು ಬಿಲ್ ಆಗುತ್ತೆ, ಒಂದು ಎರಡು ಲಕ್ಷ ಆಗ್ಬೋದು, ಮೂರು ಲಕ್ಷ ಆಗ್ಬೋದು, ಕಡಿಮೆ ಆಗ್ಬೋದು, ಜಾಸ್ತಿನೂ ಆಗ್ಬೋದು. ಎಷ್ಟರ ಮಟ್ಟಿಗೆ ಅವರು ಇನ್ಶೂರೆನ್ಸನ್ನು ಒಂದು ಜನಕ್ಕೆ ಸೆಟ್ಲ್ ಮಾಡ್ತಾರೆ ಅಂತ. ಯಾಕಂದರೆ ಇನ್ಶೂರೆನ್ಸ್ ಕಂಪ್ನಿಗಳು ಸುಮ್ಮನೆ ದುಡ್ಡು ಕೊಡೋದಿಲ್ಲ, ದುಡ್ಡು ಅವ್ರಿಗೆ ಲಾಭನೇ ಇರುತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ನೂರು ಒಂದು ಸಾವಿರ ಜನ ಹೆಲ್ತ್ ಇನ್ಶೂರೆನ್ಸ್ ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ. ಅದು ಆವಾಗ ಆ ವರ್ಷದಲ್ಲಿ ನೂರು ಜನಕ್ಕೆ ಮಾತ್ರ ಹೆಲ್ತ್ ಇನ್ಶೂರೆನ್ಸ್ ಆಗಿ ಅವ್ರು ಕ್ಲೈಮ್ ಮಾಡಿರ್ತಾರೆ. ಉಳಿದದೆಲ್ಲ ಕಂಪ್ನಿಗಳಿಗೆ ಲಾಭ, ಅವರಿಗೂ ಲಾಭ ಇಟ್ಕೊಂಡೇ ಅವ್ರು ಕೊಡ್ತಾರೆ, ಬಿಟ್ಟರೆ ಯಾರು ಕೂಡ ಸುಮ್ಮನೆ ಕೊಡೋದಿಲ್ಲ ಕಂಪ್ನಿಗಳು. ಹಾಗಾಗಿ ಹೆಲ್ತ್ ಇನ್ಶೂರೆನ್ಸ್ ಎಷ್ಟು ರೇಷಿಯೋಗಳನ್ನು ಸೆಟ್ಲ್ ಮಾಡ್ತಾವಂತ ಮಿನಿಮಮ್ ತೊಂಬತ್ತೈದರಿಂದ ತೊಂಬತ್ತೆಂಟು ಪರ್ಸೆಂಟ್ ಅವರು ಕ್ಲೈಮ್ ಮಾಡಬೇಕು. ಅದು ಕ್ಲೈಮ್ ಮಾಡಿಲ್ಲ ಅಂದರೆ ಆ ಇನ್ಶೂರೆನ್ಸ್ ಕಂಪ್ನಿಯಿಂದ ನೀವು ಪಾಲಿಸಿ ತಗೊಳ್ಳೋದು ತಪ್ಪು. ಮಿನಿಮಮ್ ತೊಂಬತ್ತೈದು ಪರ್ಸೆಂಟ್ ಆದರೂ ಅವ್ರು ಏನು ಮಾಡಬೇಕು, ಮಿನಿಮಮ್ ಇಲ್ಲ ತೊಂಬತ್ತೆಂಟರವರೆಗೂ ಕವರ್ ಮಾಡಬೇಕು. ಆ್ಯಕ್ಚುಲಿ ತೊಂಬತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ ಯಾವ ಒಂದು ಇನ್ಶೂರೆನ್ಸ್ ಕಂಪನಿ ನಿಮ್ಮ ನಿಮಗೆ ಸೆಟ್ಲ್ ಮಾಡುತ್ತೆ, ಕ್ಲೈಮ್ ಮಾಡುತ್ತೆ, ಅದನ್ನು ಕರೆಕ್ಟಾಗಿ ಡಿಸ್ಕಸ್ ಮಾಡಿ ಅದನ್ನು ತಗೊಳ್ಳೋದು ಮಚ್ ಬೆಟರ್. ಅದಕ್ಕಿಂತ ಕಡಿಮೆ ಎಲ್ಲಾದರೂ ಕ್ಲೈಮ್ ಮಾಡುತ್ತೆ ಅನ್ನೋದಾದರೆ ಅದು ತಗೊಳ್ಳೋದು ತಪ್ಪು. ಯಾಕಂದರೆ ತುಂಬ ಬೇರೆ ಬೇರೆ ಬೆನಿಫಿಟ್ಗಳು ಕೂಡ ತುಂಬಾ ಇನ್ಶೂರೆನ್ಸ್ಗಳು ತುಂಬ ಇದ್ದಾವೆ, ಕಂಪ್ನಿಗಳು ತುಂಬ ಇದ್ದಾವೆ. ಹಾಗಾಗಿ ಅದನ್ನು ವೆರಿ ಇಂಪಾರ್ಟೆಂಟ್ ಇಂಪಾರ್ಟೆಂಟಾಗಿ ಚೆಕ್ ಮಾಡ್ಕೋಬೇಕು. ಇನ್ನೊಂದು, ಎಸ್, ನಾವು ಬೇರೆ ಬೇರೆ ಇನ್ನೊಂದು ಅದ್ಭುತ ಇನ್ಶೂರೆನ್ಸ್ ನಾನು ಕೇಳ್ಪಟ್ಟ ಪ್ರಕಾರ, ನಾನು ಡಿಸ್ಕಸ್ ಮಾಡಿದಾಗ, ಇನ್ಶೂರೆನ್ಸ್ ಏಜೆಂಟು ನಾನು ಡಿಸ್ಕಸ್ ಮಾಡಿದ ನಾನು ಕೇಳಿದ ಪ್ರಕಾರ, ಯಾಕಂದ್ರೆ ನಾನು ಇಲ್ಲಿ ನಾನು ಮೊದಲೇ ಮೆನ್ಷನ್ ಮಾಡಿದ್ದೆ, ನಾನು ಯಾವುದೇ ಒಂದು ಇನ್ಶೂರೆನ್ಸ್ ಬಗ್ಗೆ ಮಾತಾಡಿದ್ರೆ ಟೋಟಲ್ ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಮಾತಾಡಲಿಕ್ಕೋಸ್ಕರ ಅದ್ಭುತ ಒಂದು ಸ್ಕೀಮ್ ಇದೆ ಅಂತ ಈಗ ಅಟ್ ಪ್ರೆಸೆಂಟ್ ಕೂಡ ನನಗೆ ನಾನು ಕೇಳಿದ ಮಟ್ಟಿಗೆ ಈ ವರ್ಷ ನೀವು ಐದು ಲಕ್ಷ ಫಾರ್ ಎಕ್ಸಾಂಪಲ್ ಐದು ಸಾವಿರ ಏನು ನೀವು ಐದು ಲಕ್ಷ ರೂಪಾಯಿಗೆ ನೀವು ಏನೊಂದು ಇನ್ಶೂರೆನ್ಸ್ ಪಾಲಿಸಿಯನ್ನು ನೀವು ಮಾಡಿದ್ರಿ ಅಂತಂದರೆ ನೆಕ್ಸ್ಟ್ ಅದು ಹತ್ತು ಲಕ್ಷ ಆಗುತ್ತೆ.
ಎರಡನೇ ವರ್ಷಕ್ಕೆ. ಮೂರನೇ ವರ್ಷಕ್ಕೆ ಹದಿನೈದು ಲಕ್ಷ ಆಗುತ್ತೆ. ನಾಲ್ಕನೇ ವರ್ಷಕ್ಕೆ ಇಪ್ಪತ್ತು ಲಕ್ಷ ಆಗುತ್ತೆ. ಡಬಲ್ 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 ಆಗುತ್ತೆ ಹೋಗುತ್ತೆ. ಎರಡು ಪಟ್ಟು, ಮೂರು ಪಟ್ಟು, ನಾಲ್ಕು ಪಟ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. That is very important. ಅದರ ಕರೆಕ್ಟಾಗಿ ಯಾವ ಕಂಪನಿ ಜೊತೆ ನಾವು ಇನ್ಶೂರೆನ್ಸನ್ನು ತಗೋಬೇಕು ಅನ್ನೋದನ್ನು ಕೂಡ, ವೆರಿ ಇನ್ಶೂರೆನ್ಸ್ ಜೊತೆ ಯಾವ ತಗೋಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್. ಅದನ್ನು ಕೂಡ ಸರಿಯಾಗಿ ನಾವು ಡಿಸ್ಕಸ್ ಮಾಡಿ ತಗೊಳ್ಬೇಕಾಗತ್ತೆ. ಇನ್ನೊಂದು ದೇರ್ ಮೂರು ಪ್ಲಾನ್ ಇದೆ, ಮೇಜರ್ ಆಗಿ ಮೂರು ಪ್ಲಾನ್ ಇದೆ. ಬೇಸಿಕ್ ಕವರೇಜ್ ಪ್ಲಾನ್ ಅಂತ ಬರುತ್ತೆ ಒಂದು. Every year every year I think almost ಒಂದು eight to ten percent jump ಆಗುವಂಥ ಒಂದು ಪ್ಲಾನ್ ಇರುತ್ತೆ. ಬೇಸಿಕ್ ಕವರೇಜ್ ಪರ್ಸೆಂಟ್ ಅಂತ ಬರುತ್ತೆ. ಅದು ಎಲ್ಲದಕ್ಕೂ ಕೂಡ ಕವರ್ ಆಗೋದಿಲ್ಲ, ಎಲ್ಲ ಇದಕ್ಕೂ ಕೂಡ ಕವರ್ ಆಗೋದಿಲ್ಲ. ಒಂದು ಎರಡನೇದು ಬಂದ್ಬಿಟ್ಟು ಮಿಡ್ ಕವರೇಜ್ ಪ್ಲಾನ್ ಅಂತ ಬರುತ್ತೆ. ಇನ್ನೊಂದು ಸೆಕೆಂಡ್ ಒಂದು ಮಿಡ್ ಕವರೇಜ್ ಪ್ಲಾನ್ ಅಂತ ಬರುತ್ತೆ. ಎವ್ರಿ ಆಲ್ಟರ್ನೇಟಿವ್ ಫೈವ್ ಇಯರ್ಸ್ಗೆ ಪ್ರೀಮಿಯಂ ಚೇಂಜ್ ಆಗ್ತಾ ಹೋಗುತ್ತೆ ಇದು. ಅರ್ಥ ಆಗ್ತಿದೆಯಲ್ಲ? ಮಿಡ್ ಕವರೇಜ್ ಪ್ಲಾನ್ ಅಂತ ಬರುತ್ತೆ. ಎವ್ರಿ ಆಲ್ಟರ್ನೇಟಿವ್ ಫೈವ್ ಇಯರ್ಸ್ಗೊಮ್ಮೆ ಇದು ಪ್ರೀಮಿಯಂ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಇಪ್ಪತ್ತೈದು ವರ್ಷದ ಮೂವತ್ತು ವರ್ಷ ಏನು ಏಜ್ ಇರುತ್ತೆ, ಅ- ಅದು ಒಂದು ಪಾಲಿಸಿ ಇರುತ್ತೆ. ಮೂವತ್ತೊಂದರಿಂದ ಮೂವತ್ತೈದು ವರ್ಷಕ್ಕೆ ಒಂದು ಪಾಲಿಸಿ ಒಂದು ಚೇಂಜ್ ಆಗ್ತಾ ಹೋಗುತ್ತೆ, ಕವರೇಜ್ ಚೇಂಜ್ ಆಗ್ತಾ ಹೋಗುತ್ತೆ. ಮೂವತ್ತಾರನೇ ವರ್ಷ ನಲವತ್ತು ವರ್ಷದ ಏಜಿಗೆ ಒಂದು ಅದು ಕವರೇಜ್ ಚೇಂಜ್ ಆಗ್ತಾ ಹೋಗುತ್ತೆ. ಹೀಗೆ ಡಿಪೆಂಡ್ಸ್, ಏಜ್ ಆಗ್ತಾ ಹೋದಾಗಲೂ ಕೂಡ ಐದೈದು ವರ್ಷಕ್ಕೆ ಒಂದು ಸರ್ತಿ ಮಿಡ್ ಕವರೇಜ್ ಪ್ಲಾನ್ ಅನ್ನೋದು ಇದೆಯಲ್ಲ, ಅದು ಹೆಲ್ತ್ ಇನ್ಶೂರೆನ್ಸಲ್ಲಿ ಚೇಂಜ್ ಆಗ್ತಾ ಹೋಗುತ್ತೆ. ಅದು ಒಂದು ಪ್ಲಾನ್, ಸೆಕೆಂಡ್ ಪ್ಲಾನ್ ಅದು. ಇನ್ನು ಥರ್ಡ್ ಪ್ಲಾನ್ ಇದೆ, ಹೈ ಕವರೇಜ್ ಪ್ಲಾನ್ ಅಂತ ಬರುತ್ತೆ. ಎಲ್ಲ ರೀತಿಯ ರಿಸ್ಕ್ಗಳು ಕವರ್ ಆಗುತ್ತೆ ಇದರಲ್ಲಿ. ಇಯರ್ಲಿ ಎಸ್ ಎಲ್ಲ ರೀತಿಯ ರಿಸ್ಕ್ಗಳು ಕೂಡ ಆಗುತ್ತೆ. ನಾವು ಯಾವ ಪ್ಲ್ಯಾನ್ ತಗೋತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹೈ ಕವರೇಜ್ ಪ್ಲ್ಯಾನಲ್ಲಿ ಎಲ್ಲ ಇದಕ್ಕೂ ಕೂಡ ಕವರೇಜ್ ಆಗುತ್ತೆ. ಮತ್ತು ಇನ್ನೊಂದು ಮೆನ್ಷನ್ ಮಾಡೋಕ್ಕೆ ಇಷ್ಟಪಡ್ತೀನಿ ನಾನು. ನನಗೆ ಇವತ್ತು ಹುಷ್ ನಾಳೆ ಇವತ್ತು ಹುಷಾರಿಲ್ಲ, ಇನ್ಶೂರೆನ್ಸ್ ಮಾಡ್ತೀನಿ, ನನಗೆ ವಾಪಸ್ ದುಡ್ಡು ಬರುತ್ತೆ, ನಾನು ಕವರೇಜ್ ತಗೋತೀನಿ, ಆಗೋದಿಲ್ಲ. ಆ ರೀಸನ್ಗೋಸ್ಕರ ನಾನು ಹೇಳ್ತಾ ಇರೋದು, ಅದು ಆಗೋದಿಲ್ಲ. ಅದಕ್ಕೋಸ್ಕರ ಅಡ್ವಾನ್ಸ್ ಆಗಿ ಹೆಲ್ತ್ ಇನ್ಶೂರೆನ್ಸ್ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕು. ಅದನ್ನು ಮೊದಲೇ ನಾವು ಮಾಡಿದರೆ ನಮ್ಮ ಮುಂದೆ ಏನೇ ಸಮಸ್ಯೆಗಳು ಬಂದರೂ ಕೂಡ ಅದು ಕಂಪ್ಲೀಟ್ ಸಹಕಾರ ಮಾಡುತ್ತೆ. ಎಷ್ಟೋ ಲಕ್ಷಗಳು ಬೇಕಾಗ್ಬೋದು, ಸಾವಿರಗಳು ಬೇಕಾಗ್ಬೋದು. ಅದನ್ನು ಸ್ಟ್ರಗಲ್ ಮಾಡೋದಕ್ಕಿಂತ ಅದು ಹೆಲ್ಪ್ ಆಗುತ್ತೆ. ಈ ಹೈ ಕವರೇಜ್ ಪ್ಲ್ಯಾನ್ ಅನ್ನೋದು ಇದೆಯಲ್ಲ, ಅದ್ರ ಎಲ್ಲ ಥರದ ರಿಸ್ಕ್ಗಳಿಗೂ ಕೂಡ ಅದು ಸಪೋರ್ಟ್ ಮಾಡುತ್ತೆ. ಪ್ರತಿಯೊಂದು ಟ್ರೀಟ್ಮೆಂಟ್ಗೂ ಕೂಡ ಹಾಸ್ಪಿಟಲ್ ಅಡ್ಮಿಟ್ ಆದರೆ ಸಪೋರ್ಟ್ ಮಾಡುತ್ತೆ. ಆ ಒಂದು ಮೇಜರ್ ಕಾನ್ಸೆಪ್ಟ್ ಅಂತ ಬಂದಾಗ ಹೆಲ್ತ್ ಇನ್ಶೂರೆನ್ಸ್ ಅನ್ನೋದು ನಿಮಗೆ ಅರ್ಥ ಆಯಿತು ಅನ್ಕೋತೀನಿ. There are three basic coverage plan ಒಂದು, ಅದು ಕೆಲವೊಂದನ್ನು ಮಾತ್ರ ಕವರ್ ಮಾಡುತ್ತೆ. ಮಿಡ್ ಕವರೇಜ್ ಪ್ಲಾನ್ ಅನ್ನುವಂಥದ್ದು ಐದೈದು ವರ್ಷಕ್ಕೆ ಅದು ಚೇಂಜ್ ಆಗ್ತಾ ಹೋಗುತ್ತೆ, ಯಾವುದೋ ಪ್ಲಾನ್ಗಳು ಚೇಂಜ್ ಆಗ್ತಾ ಹೋಗುತ್ತೆ, ಅದು ಪ್ರೀಮಿಯಂ ಚೇಂಜ್ ಆಗ್ತಾ ಹೋಗುತ್ತೆ. ಹತ್ತು ಐದು ವರ್ಷ ಏಜ್ ಆಗ್ತಾ ಹೋದಾಗಲೂ ಕೂಡ ಫೈವ್ ಫೈವ್ ಇಯರ್ಸ್ ಚೇಂಜ್ ಆಗ್ತಾ ಹೋಗುತ್ತೆ. Third one high coverage plan ಅಂತ. ಇದರಲ್ಲಿ ಎಲ್ಲ ಕೂಡ ರಿಸ್ಕ್ಗಳನ್ನು ಕೂಡ ಇದು ಮಾಡಬಹುದು. ಇನ್ನೊಂದು very important thing, waiting period ಅಂತ ಇರುತ್ತೆ. ಪ್ರತಿ ಒಂದು ಇನ್ಶೂರೆನ್ಸಲ್ಲೂ ಕೂಡ ವೆಯ್ಟಿಂಗ್ ಪೀರಿಯಡ್ ಅಂತ ಇರುತ್ತೆ. ಹಾಗಾಗಿ ಆ ವೆಯ್ಟಿಂಗ್ ಪೀರಿಯಡ್ ಟೈಮಲ್ಲಿ ನಮ್ಮ ಕೆಲವೊಂದು ಇದಕ್ಕೆ ಸಪೋರ್ಟಿವ್ ಆಗುವ ಹಾಗೆ ನಾವು ಇನ್ಶೂರೆನ್ಸನ್ನು ಅಡ್ವಾನ್ಸ್ ಆಗಿ ಮಾಡ್ಕೊಳ್ಳೋದು ಮಚ್ ಬೆಟರ್. ಕಾಯಿಲೆ ಬಂದಾಗ ನಾವು ಇದು ಮಾಡೋದಕ್ಕಿಂತಲೂ ಕೂಡ ಮೊದಲೇ ನಾವು ಅದನ್ನು ಇನ್ಶೂರೆನ್ಸ್ ರೆಡಿ ಇಟ್ಕೊಂಡ್ರೆ ನಾವೇನು, ಯಾಕಂದರೆ ನಾವೊಂದು ಅಂದ್ಕೋತೀವಿ ಇಂತಿಷ್ಟು ಸ ಕೊಟ್ಟು ಪ್ರತಿ ವರ್ಷ ಕಟ್ತೀವಿ, ನಮ್ಗೆ ಅದು ಯೂಸ್ ಆಗೋದಿಲ್ಲ ಅಂತ. ಬಟ್ ನಮಗೆ ಗೊತ್ತಿಲ್ಲ, ಇನ್ನು ಲಾಂಗ್ ಟರ್ಮಲ್ಲಿ ಮುಂದೆ ಯಾವತ್ತೋ ಒಂದಿನ ನಮ್ಗೆ ಹೆಲ್ಪ್ ಆಗ್ಬೋದು. Because ನಮ್ಮ ಹೆಲ್ತ್ ಯಾವಾಗ ಕೈ ಕೊಡುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಆ ಒಂದು ಮೇಜರ್ ಕಾನ್ಸೆಪ್ಟಿಗೋಸ್ಕರ ಈ ಇಂಪಾರ್ಟೆಂಟ್ ಥಿಂಗ್ ಹೆಲ್ತ್ ಇನ್ಶೂರೆನ್ಸ್ ಅನ್ನೋದನ್ನು ನಾವು ವೆಯ್ಟಿಂಗ್ ಪೀರಿಯಡ್ ಅಂತ ನಾವು ಇದ್ದಾಗ ನಮ್ಗೆ ಸಿಗೋದು ಸಿಗುತ್ತೋ ಸಿಗೋದಿಲ್ಲ, ಯಾವುದಕ್ಕೆಲ್ಲ ಕವರ್ ಆಗುತ್ತೆ ಅನ್ನೋದಕ್ಕಿಂತಲೂ ಕೂಡ ನಾವು ಅಡ್ವಾನ್ಸ್ ಆಗಿ ಒಂದು ಹೆಲ್ತ್ ಇನ್ಶೂರೆನ್ಸ್ ಮಾಡಿ ಇಟ್ಕೊಂಡ್ರೆ.
ತುಂಬ ಬೆನಿಫಿಟ್ ಕೂಡ ಸಿಗುತ್ತೆ. ಹಾಗಾಗಿ ಕಾಯಿಲೆ ಬಂದಾಗ ನಾವು ಇನ್ಶೂರೆನ್ಸ್ ಮಾಡ್ತೀನಿ ಅಂತ ಹೋದಾಗ ಹೋಗೋದಕ್ಕಿಂತಲೂ ಕೂಡ ಅದು ಬರೋದಕ್ಕಿಂತ ಮುಂಚೆ ನಾವು ಅದನ್ನೊಂದು Health insurance ಮಾಡಿಕೊಂಡ್ರೆ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತೆ. ಈ ಚಾನಲ್ ಮೂಲಕ ನನ್ನ ರಿಕ್ವೆಸ್ಟ್ ಕೂಡ ಅಷ್ಟೇ, ಈ Health insurance ಬಗ್ಗೆ ಇನ್ನು ಜಾಸ್ತಿ ಇನ್ಫಾರ್ಮೇಷನ್ ನಾನು ಮತ್ತೆ ಮತ್ತೆ ಬೇರೆ ಇನ್ನೊಂದು ವೀಡಿಯೋದಲ್ಲಿ ಕೊಡೋಕ್ಕೂ ಕೂಡ ಇಷ್ಟಪಡ್ತೀನಿ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಇನ್ಶೂರೆನ್ಸ್ ಬಗ್ಗೆ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಬೇಕು. ಯಾಕಂದರೆ ತುಂಬ ತುಂಬ ಜನರಿಗೆ ಇದರ ಅರಿವಿಲ್ಲ. ಹಾಗೂ ನಾವೇನೋ ವರ್ಷಕ್ಕೆ ಇಂತಿಷ್ಟು ಹಣ ಅಂತ Health insurance ಪಾಲಿಸಿನ ಬೈ ಮಾಡ್ತೀವಿ. ದೇವರ ದಯೆಯಿಂದ ಎಲ್ಲರ ಆರೋಗ್ಯ ಚೆನ್ನಾಗಿದ್ದು ಇನ್ಯಾರೋ ಅಗತ್ಯವಿರುವವರಿಗೆ ದೊರೆತರೆ ನಮ್ಮಿಂದಾದ ಸಹಾಯ ಎಂದು ಭಾವಿಸೋಣ ಎನ್ನುತ್ತಾ ಈ ಒಂದು ಮೆಸೇಜನ್ನು ನಿಮ್ಮ ಎಲ್ಲ ಸೋಷಲ್ ಮೀಡಿಯಾಗಳ ಮೂಲಕ ಹಂಚಿಕೊಳ್ಳಿ. ಒಂದಿಷ್ಟು ಜನಕ್ಕೆ ಸಹಾಯ ಆಗಲಿ ಎಂದು ಹೇಳುತ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you.